ಏನು ನೂರ ಹತ್ತು ಕೆ ವಿ ನೂರ ಹನ್ನೊಂದು ಕೆ ವಿ ಉಪಕೇಂದ್ರ ಏನು ಸ್ಥಾಪನೆ ಆಗಲಿಕ್ಕೆ ರೆಡಿಯಾಗಿದೆ.
ಹನ್ನೊಂದು ಕೆ ವಿ. ಹನ್ನೊಂದು ಕೆ ವಿ ಹನ್ನೊಂದು ಕೆ
ಅದು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹನ್ನೊಂದು, ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನೈದು, ಹದಿನೇಳು ಸತತವಾಗಿ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಿದ್ದಾಪುರ ತಾಲೂಕಿನಲ್ಲಿ ಇರುವಂಥ ಗ್ರಿಡ್ನಿಂದ ಕರೆಂಟನ್ನು ಪೂರೈಸ್ ಪೂರೈಕೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಮತ್ತು ಲೋಡ್ ಶೆಡ್ಡಿಂಗ್ ಜಾಸ್ತಿ ಇರೋದರಿಂದ ಕಾನ್ಸೂರಿನಲ್ಲಿ ಒಂದು ಗ್ರಿಡ್ಡನ್ನು ಉಪಕೇಂದ್ರವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ನಮ್ಮ ಅಂದಿನ ತಹಸೀಲ್ದಾರರಿಗೆ ಕಾನ್ಸೂರಿನಲ್ಲಿ ಜಾಗವನ್ನು, ಸರ್ಕಾರಿ ಜಾಗವನ್ನು ನೋಡ್ರಿ ಅನ್ನುವಂಥ ಸೂಚನೆಯನ್ನು ಕೊಟ್ಟಾಗ ತಹಸೀಲ್ದಾರ್ ಅವರು ಕಾನ್ಸೂರಿನಲ್ಲಿ ನಮ್ಮದು ಯಾವುದೇ ಸರ್ಕಾರಿ ಜಾಗ ಇಲ್ಲ ಅನ್ನುವಂಥ ವರದಿಯನ್ನು ಅವತ್ತು ಆ ದಿನ ಕೊಟ್ಟಿರ್ತಾರೆ. ಆಮೇಲೆ ಅಲ್ಲಿ ಸರ್ವೆ ನಂಬರ್ ಐವತ್ನಾಲ್ಕರು ಎದಲ್ಲಿ ಫಾರೆಸ್ಟ್ ಜಾಗವನ್ನು ತೋರಿಸ್ತಾರೆ. ಅದನ್ನು ತೋರಿಸಿ ಅದನ್ನು ಸನ್ಮಾನ್ಯ ಕಾಗೇರಿ ಸಾಹೇಬರು ಕೆ ಪಿ ಟಿ ಸಿ ಎಲ್ಗೆ ಮತ್ತು ಅರಣ್ಯ ಇಲಾಖೆಗೆ ನಮಗೆ ಒಂದು ಪಾಯಿಂಟ್ ಮೂವತ್ತ್ಮೂರು ಹೆಕ್ಟರ್ ಜಾಗವನ್ನು ಬೇಕು ಅಂತ ಹೇಳಿ ಕೇಳಿ ಒಂದು ಪಾಯಿಂಟ್ ಮೂವತ್ತ್ಮೂರು ಹೆಕ್ಟರ್ ಕೇಳ್ತಾರೆ.
ಒಂದು ಪಾಯಿಂಟ್ ಹೆಕ್ಟೇರ್.
ಆವಾಗ ಪುನಃ ಫಾರೆಸ್ಟ್ ಇಲಾಖೆಯವರು ಡಿ ಸಿ ಅವರಿಗೆ ನಿಮ್ಮಲ್ಲಿ ಜಾಗ ಅವೈಲೇಬಲ್ ಇಲ್ಲೋ, ನಿಮ್ಮಲ್ಲಿ ಜಾಗ ಇರುವಂಥದ್ದನ್ನು ನೀವು ಕೊಡ್ರಿ, ನಮ್ಮ ಫಾರೆಸ್ಟ್ ಇಲಾಖೆಯಿಂದ ಕೊಡಲಿಕ್ಕೆ ಇಲ್ಲ ಅನ್ನುವಂಥ ಮಾತು ಹೇಳ್ತಾರೆ. ಆವಾಗ ಡಿ ಸಿ ಅವರು ಪುನಃ ಫಾರೆಸ್ಟ್ ಇಲಾಖೆಯವರಿಗೆ ನಮ್ಮದು ನಮ್ಮದು ಸರ್ಕಾರಿ ಜಾಗ ಅಲ್ಲಿ ಇಲ್ಲದೇ ಇರೋದ್ರಿಂದ ನಮಗೆ ಅಲ್ಲಿ ಅಲ್ಲಿ ಅವಶ್ಯಕತೆ ಇರುವಂಥ ಐವತ್ನಾಲ್ಕು ಎ ಫಾರೆಸ್ಟ್ ಜಾಗ ಮಾತ್ರ ಇಲ್ಲಿ ಇಲ್ಲಿ ಮಾಡಿದರೆ ಭಾಳ ಈ ಜನ ಈ ಭಾಗಕ್ಕೆ ಸೂಕ್ತವಾಗಿರ್ತದೆ ಅನ್ನುವಂಥ ವಿಚಾರವನ್ನು ಹೇಳಿ ಅಲ್ಲಿ ಸಾಹೇಬರು ಪ್ರೊಸೆಸ್ಸನ್ನು ಫಾರೆಸ್ಟ್ ಇಲಾಖೆಯ ಜಾಗವನ್ನು ಕೆ ಪಿ ಟಿ ಸಿ ಎಲ್ಗೆ ಹ್ಯಾಂಡ್ ಓವರ್ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿ.